ಸಮಸ್ಯೆ ಅಂದ್ರೆ ಏನಿಲ್ಲ, ನಾವು ಇವರು ಕೆಎಂಸಿ ಒಳಗೆ ಕಮ್ಮರ್ ಅಂತ ಡೈರೆಕ್ಟರ್ ಅದಾರಲ್ಲ, ಈಗ ಡೈರೆಕ್ಟರ್ ಆಗೋಕ್ಕಿಂತ ಮೊದಲ ಅವ್ರು ನನ್ನ ಕಡೆ ಬಂದಿದ್ರು. ಅವರು ಬಂದಾಗ ಏನಾಯ್ತು, ಹಿಂಗೆ ಮತ್ತೆ ಡೈರೆಕ್ಟರ್ ಪೋಸ್ಟ್ ಅಪ್ಲಿಕೇಶನ್ ಮಾಡೀವ್ರಿ, ಸ್ವಲ್ಪ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತಂದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಸೀದಾ ಬೆಂಗಳೂರು ಹೋದ್ವಿ ನಾವು. ಬೆಂಗಳೂರು ಹೋಗಿ ನಾವು ಇವ್ರಿಗೆ ಕೋನರೆಡ್ಡಿ ಅವ್ರಿಗೆ ಭೇಟಿ ಆದ್ವಿ. ಕೋನರೆಡ್ಡಿ ಭೇಟಿ ಆದ್ಮೇಲೆ ಆಮೇಲೆ ಅವ್ರು ಏನಂದ್ರು, ಇಲ್ಲ ನಾ ಸ್ವಲ್ಪ CM ಕೂಡ ಮಾತಾಡಿ ನಿಮ್ಗೆ ಆಮೇಲೆ ಹೇಳ್ತೀವಿ ಅಂತಂದ್ರು. ಆಮೇಲೆ ಆದ್ಮೇಲೆ 2 ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು ಅವ್ರು, ಇಲ್ಲಪ್ಪ ಮತ್ತೆ 3 ಕೋಟಿ ರೂಪಾಯಿ ಆಕತಿ ಅಂತಂದ್ರು. ಆಯ್ತು ಸರ್, 3 ಕೋಟಿ ಆದ್ರೆ ಆಗಲಿ, ಮತ್ತು ಅವ್ರು ಡೇಟ್ ಮಾಡಿ ಕೊಡ್ಬೇಕು ನೀವು ಅಂತಂದೆ ನಾ. ಇಲ್ಲ ಫಸ್ಟ್ ಮತ್ತೆ ನೀವು 2 ಕೋಟಿ ರೂಪಾಯಿ ಕೊಡ್ಬೇಕು ಅಂತಂದ್ರೆ. ಆಮೇಲೆ ಮತ್ತೆ ಆಮೇಲೆ ಒಂದು ವಾರ ಆದ್ಮೇಲೆ ಏನು ಮಾಡಿದ್ವಿ, ಇವು ಕಮಾರ್ ಅವ್ರು ಹೇಳಿದ್ನ ಮತ್ತೆ ಹಿಂಗೆ 2 ಕೋಟಿ ಕೇಳತ್ತಾರ. ಆಯ್ತಾ, ನನ್ನ ಕಡೆಗೆ 1 ಕೋಟಿ 80 ಲಕ್ಷ ರೂಪಾಯಿ ಐತೆ ಸರ್, ನೀವು ಕೊಂಡ್ರೆಡ್ಡಿ ಅವ್ರಿಗೆ ಹೋಗಿ ಮುಟ್ಟಿಸಿ ಬರ್ರಿ. ಆಮೇಲೆ ನಿಮ್ಮ ಕಡೆ ಏನ್ರ ಇದ್ರೆ ಒಂದು 20 ಲಕ್ಷ ರೂಪಾಯಿ ನೀವು ಹಾಕ್ರಿ, ಆಮೇಲೆ ನೀವು ಟೆಂಡ್ರ್ ಗಿಂಡ್ರ್ ನಾವು ಊಟದ್ದು ಟೆಂಡ್ರು ನಿಮ್ಗೆ ಏನು ಬೇಕು ನಿಮಗೆಲ್ಲ ಹೆಲ್ಪ್ ಮಾಡ್ತಾನೆ ಇಲ್ಲಿ ಇದ್ರಾಗ ಅಂತಂದ್ರು ಅವರು. ನಾ ಏನು ಮಾಡಿದೆ, ಹೋಗಿ ಏನು ಮಾಡಿದೆ, ಫಸ್ಟ್ ಸ್ಟಾರ್ಟಿಂಗ್ ಅವರು ಮಿಸಸ್ ಕಮರ್ ಸರ್ ಕೂಡಿ ಬಂದು 50 ಲಕ್ಷ ರೂಪಾಯಿ ಕೊಟ್ಟು ಹೋದ್ರು ಅವರು. ಆಮೇಲೆ ಮರಳ್ಸ್ ನಾನು ಫೋನ್ ಕಮರ್ ಅವ್ರು ಫೋನ್ ಮಾಡಿದ್ರು, ಇಲ್ಲ 100 ಅವ್ರ ನೀವು ಒಂದು 20 ಲಕ್ಷ ರೂಪಾಯಿ ನೀವು ಅವ್ರಿಗೆ ಕೊಟ್ಟರು ಹೋಗಿ ಸಾಯಂಕಾಲ ಅಂತೇಳಿ. ನಾನು ಸಾಯಂಕಾಲ ಏನು ಮಾಡಿದೆ, 20 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ರೆಡಿ ಮಾಡಿ ನಮ್ಮ ಫ್ರೆಂಡ್ಸ್ ಕಡೆ ಅಲ್ಲಿ ಇಲ್ಲಿ 20 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ನಾನು ಏನು ಮಾಡಿದೆ, ಸೀದಾ ಕೊಂಡ್ರೆಡ್ಡಿ ಅವ್ರ ಮನೆಗೆ ಹೋದೆ. ಅವತ್ತು ಕೊಂಡ್ರೆಡ್ಡಿ ಅವ್ರು ಅವ್ರ ಮನೆಗೆ ಇರಲಿಲ್ಲ. ಫೋನ್ ಮಾಡಿದ್ರು, ಇಲ್ಲ ಮತ್ತು ಮನೆಯಲ್ಲಿ ನಮ್ಮ ಮತ್ತು ಮಿಸ್ಸಸ್ ಮತ್ತು ನನ್ನ ಮಗ ಅದಾರ, ಮತ್ತು ಅವ್ರ ಕಡೆ ಮುಟ್ಟಿಸ್ರಿ ಅಂತಂದ್ರು. ನಾ ಅವ್ರ ಮಗಗೆ ಹೋಗಿ 20 ಲಕ್ಷ ರೂಪಾಯಿ ಮುಟ್ಟಿಸಿದೆ. ಆಮೇಲೆ ಏನಾಯ್ತು, ಒಂದು ವಾರ ಬಿಟ್ಟ ಮೇಲೆ ಕೊಂಡ್ರೆಡ್ಡಿ ಅವ್ರ ಮಗ ಫೋನ್ ಮಾಡಿದ್ರೆ ಆ ಫೋನ್ ನಂದು ಬ್ಲಾಕ್ ಲಿಸ್ಟ್ ಆಗಿಬಿಟ್ಟಾನ. ಯಾಕೆ ಸರ್ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ, ಇಲ್ರಿ ನಮ್ಮ ಅಪ್ಪರ್ ಕೂಡ ಮಾತಾಡ್ರಿ, ಒಂದು ಅನ್ಕೊಂಡು ನೀವು ಮಾತಾಡ್ಬೇಡ್ರಿ ಅಂತಂದ್ರು ಅವ್ರು. ಇಷ್ಟ ಸರ್, ಮತ್ತೇನಿಲ್ಲ.
ಈಗ ಕಿಮ್ಸ್ ಡೈರೆಕ್ಟ್ ಹುದ್ದೆ 3 ಕೋಟಿ ಡೀಲ್ ಆಗಿತ್ತು.
3 ಕೋಟಿ ಸರ್, ನಾನೇ ಸಾಕ್ಷಿ ಅದೇನಿ. 3 ಕೋಟಿ ರೂಪಾಯಿ ಡೀಲ್, 2 ಕೋಟಿ ರೂಪಾಯಿ ಸದ್ಯಕ್ಕೆ ನಾವು ಕೊಂಡ್ರೆಡ್ಡಿ ಮುಟ್ಸೇವಿ.
ಹಾ, ಮುಟ್ಸಿರಿ ಈಗ.
ಮುಟ್ಸೇವ.
ನೀವು 20 ಲಕ್ಷ ಹಾಕಿರಿ.
ನಾ 20 ಲಕ್ಷ ರೂಪಾಯಿ ಕೊಟ್ಟೀನಿ.
ಈಗ 20 ಲಕ್ಷ ನೀವು ವಾಪಸ್ ಬೇಕನ್ನತ್ತೀರೋ ಅಥವಾ ಏನ್?
ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಮ್ ಕೆಲಸ ಮಾಡಲಿಲ್ಲ ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಾನು ಕಾಂಗ್ರೆಸ್ ಲೀಡರ್ ಸರ್, ನನಗೆ ಮೋಸ ಮಾಡ್ಯಾರ ಅವ್ರು. ನಮ್ಮ ಕಾಂಗ್ರೆಸ್ನವರಾಗಿ ನಮಗೆ ಮೋಸ ಮಾಡ್ಯಾರ. ಮತ್ತೆ ಇನ್ನು ಅಮಾಯಕ ಜನರದ್ದು ಹೆಂಗ?
ಈಗ 20 ಲಕ್ಷ ಕೊಡ್ತಾ ನಿಮ್ಗೆ ಏನ್ ಕೆಲಸ ಕೊಡ್ತಾವ ಅಂತ ಹೇಳಿದ್ರು ಅವರು?
ನಮಗೆ ನೋಡಿ ಸರ್, ನಾನು 30 ವರ್ಷದಿಂದ ನಮ್ದು ಬಿಸ್ನೆಸ್, ಹೋಟೆಲ್ ಬಿಸ್ನೆಸ್ ಸರ್. ನಾನು ಅಲ್ಲಿ ಏನು ಹೇಳಿದ್ದೆ ಕಮರ್ ಅವ್ರಿಗೆ, ನೋಡಿ ಸರ್ ನಿಮ್ದು ಡೈರೆಕ್ಟರ್ ಆದ್ಮೇಲೆ ನನಗೆ ಹೋಟೆಲ್ ಕೊಡ್ಬೇಕು, ಮತ್ತು ಯಾವ ಜ್ಯೂಸ್ ಅಂಗಡಿ ಯಾವ ಇವು ಏನಾರ ಇದ್ರೆ ನನಗೆ ಮಾಡಿಕೊಟ್ರಿ ಅಂತ. ಅವರು ನಮ್ಮ ಅಲ್ಲಾನ ಸಾಕ್ಷಿಯಾಗಿ ಅವ್ರು ಏನು ಮಾಡಿದ್ರು, ಹ್ಞೂ ಅಂತ ಅಂದ್ರು. ಅವಾಗ ನಾ ಅದು ಒಪ್ಕೊಂಡು ಎಲ್ಲ ನಾ ರೆಡಿ ಮಾಡಿ ಎಲ್ಲ ಮಾಡಿಸಿದ್ದೆ. ಮತ್ತು ನಾ ಡೈರೆಕ್ಟ್ ಪೋಸ್ಟಿಗೆ ಅವ್ರಿಗೆ ಒಂದು ತಿಂಗಳ ಬೆಂಗಳೂರಾಗ ನಾನು ಒಂದು ತಿಂಗಳು ಇದ್ದೀವಿ ಅಲ್ಲಿ ನಾವು ಕಮಾರ್ ಕೂಡ. ನೀವು ಬೇಕಾದ್ರೆ ಅಲ್ಲಿ ರಾಯಲ್ ಲಾಡ್ಜ್ ಚೆಕ್ ಮಾಡ್ಬೋದು, ಅಲ್ಲಿ ರಾಯಲ್ CC camera check ಮಾಡ್ಬೋದು.
ಈಗ 20 ಲಕ್ಷ ಕೊಟ್ಟಿದ್ದಕ್ಕೆ ಏನ್ ದಾಖಲಾತಿ ಏನು?
ದಾಖಲಾತಿ ಅಂದ್ರೆ ಏನ್ ಸರ್, ನೋಡಿ ಸರ್, ನಾವು ಅನ್ಕರ ಮಾನವೀಯತೆ ದೃಷ್ಟಿಯಿಂದ ನಾವು ಇದು ಮಾಡಿದ್ವಿ.
ಅವರು ನಾನು ಅವ್ರ ಕಡೆ ದಾಖಲೆ ಅಂತ ನನ್ಗೆ ವಿಡಿಯೋ ಅಂತ ದಾಖಲೆ ಇಲ್ಲ ಸರ್. ನಂದು ಏನೈತಿ, ಅವ್ರ ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್ ಅಷ್ಟೇ.
ಕೊಟ್ಟಿದ್ದು, ರೊಕ್ಕ ಕೊಟ್ಟಿದ್ದು?
ರೊಕ್ಕ ಕೊಟ್ಟಿದ್ದಿಲ್ಲ ಸರ್. ಅವ್ರು ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್. ಕೋನರೆಡ್ಡಿ ಅವ್ರು ಕೂಡ ಮಾತಾಡಿದಾತು, ಆಮೇಲೆ ಕಮ್ಮಾರ್ ಅವ್ರ ಮಿಸ್ಸಸ್ ಅವ್ರು ಕೂಡ ಆತು, ಆಮೇಲೆ ಕಮ್ಮಾರ್ ಅವ್ರು ಕೂಡ ಆಗಿದ್ ಮಾತಾಡಿದಾತು. ಎಲ್ಲ ನನ್ನ ಕಡೆ ಆಡಿಯೋ ಅದಾವ ಅಷ್ಟಲ್ಲ ಸರ್, ವಿಡಿಯೋ ಅಂಕರ್ ಇಲ್ಲ. ಬೇಕಾದ್ರೆ ಅದು ಹಂಗೇನ್ರ ಆತಂದ್ರೆ ಅವ್ರು CBI ತನಿಖೆ ಆಗ್ಲಿ ಸರ್. ಅವ್ರು ಮಾತಾಡಿದ್ದೆ ಅದು ವಿಡಿಯೋದಾಗ ಏನ್ರ ನಂದು ಅಲ್ಲ ಅಂತಂದ್ರೆ ಬೇಕಾದ್ರೆ ಅದು ಹೈದರಾಬಾದ್ ಇದಕ್ಕೆ ಹೋಗ್ಲಿ ಸರ್, ಅದು ಅದಕ್ಕೆ ಹೋಗ್ಲಿ ಸರ್, ಹೋಗ್ಲಿ, ಚೆಕ್ ಮಾಡ್ಲಿ.
ಈಗ ನಿಮ್ಮ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ?
ಮುಂದೆ ಏನಿಲ್ಲ ಸರ್, ನಮ್ಮ ಅಮೌಂಟ್ ಅಷ್ಟು ಕೊಟ್ಟರೆ ಸಾಕು ನನಗೆ. ಅಲ್ಲ, ನಮಗೆ ಕಾಂಗ್ರೆಸ್ ಲೀಡರ್ಗೆ ಈ ಟೈಪ್ ಮೋಸ ಮಾಡ್ತಾರೆ ಅಂದ್ರೆ ಮತ್ತೆ ಇನ್ನು ಬೇರೆದವ್ರಿಗೆ ಹೆಂಗೆ ಮೋಸ ಮಾಡ್ಬಾರ್ದು ಅಂತೀವ್ರು. ಅದ, ಮತ್ತೇನಿಲ್ಲ ಸರ್.
ಕೋನ್ ರೆಡ್ಡಿ ಅವರು ಇದರ ಪಾತ್ರ ಐತೆ?
ಕೋನ್ ರೆಡ್ಡಿ ಮೇನ್ ಪಾತ್ರ ಸರ್.
ಕಮ್ಮಾರ್ ಅವರು ಅಲ್ಲಿ ಕೊಡೋದು ಮುಟ್ಟಿಸಿದ್ರು.
ಹೌದು ಹೌದು ಸರ್, ನಾ ಮುಟ್ತೀನಿ ಸರ್. ನಾ ಯಾವ ದೇವರ ಮುಟ್ಟಂದ್ರೆ ಮುಟ್ತೀನಿ ಸರ್. ನಾ ಇವತ್ತು ಧರ್ಮಸ್ಥಳ, ನಾನು ಇವತ್ತು ಒಂದು ಮುಸಲ್ಮಾನ ಹೇಳ್ತೀನಿ, ನನಗೆ ಧರ್ಮಸ್ಥಳದ ದೇವ್ರ ಭಾಳ ನಂಬಿಕೆ ಐತೆ ನನಗೆ. ಬೇಕಾದ್ರೆ ಅಲ್ಲಿ ಬಂದವ್ರ ಅವ್ರ ಫ್ಯಾಮಿಲಿ ಒಳಗೆ ಕೋನರೆಡ್ಡಿ ಮಿಸ್ಸಸ್ ಆಗಲಿ, ಅವರ ಮಗ ಆಗಲಿ, ಎಲ್ಲರೂ ಬಂದು ಬೇಕಾದ್ರೆ ಹಾನಿ ಮಾಡ್ಲಿ ಅಲ್ಲಿ. ನಾನು ಬಂದು ಹಾನಿ ಮಾಡ್ತೀನಿ, ಅವರು ಬಂದು ಹಾನಿ ಮಾಡ್ಲಿ.
ಒಟ್ಟು 3 ಕೋಟಿ ರೂಪಾಯಿ ಕೇಳ್ತೇವೆ ಸೇಮ್ ಸುದ್ದಿ.
3 ಕೋಟಿ ರೂಪಾಯಿಗೆ ಸರ್. ನಂಗೆ ಎಲ್ಲಿ ಬಂದು ಸಾಕ್ಷಿ ಹೇಳ್ದೆ, ಅಲ್ಲಿ ಬಂದು ಸಾಕ್ಷಿ ಹೇಳ್ತೇನೆ.
ಓಕೆ, ಸರಿ. ಏನು ಸರ್?
ನಾನು ನೂರ್ ಅಹಮದ್ ನದಾಫ್ ಅಂತ ಹೇಳಿ ಸರ್. ನಾನು KPCC general secretary. ನಾನು ಸತತ 30 ವರ್ಷದಿಂದ ನಾನು ಕಾಂಗ್ರೆಸ್ನಲ್ಲಿ ನಾನು ಸಕ್ರಿಯ ಕಾರ್ಯಕರ್ತರಾಗಿ, ಈಗವ್ರ ಕಾರ್ಯಕರ್ತನಾಗಿ ಅದೇನೆ ಸರ್.
ಇದನ್ನು CM ಅವ್ರ ಗಮನ ತರ್ಬೋದಲ್ಲ ಹಿಂಗಾಗಿ?
CM ಆಗಿ CM ಅವರು ತರ್ಬೇಕು, DCM ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಮರ್ಯಾದೆ ಹೋಗತ್ತೆ ಅಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನು ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದೆ ಸರ್ಸೋದು ನನ್ನ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನು ಮಾಡಕ್ಕೆ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ನ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ MLA ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನು ಮಾಡಕ್ಕೆ ಬರಲ್ಲ ಸರ್. ಈಗ ನಾಳೆ CM ಬರತ್ತಾರೆ ಸರ್ ಧಾರವಾಡ ಇದಕ್ಕೆ. ಅಭಯ ಅವ್ರ ಮದುವೆಗೆ ಬರತ್ತಾರಂತೆ. ನಾ ಏನು ಅಲ್ಲಿ ಹೋಗಿ ಏನು ಹೇಳುದಿಲ್ಲ ಸರ್. ನೋಡೋಣ ಸರ್, ಇನ್ನೊಂದು 2 ದಿವಸ ಅವ್ರು ಕೇಳಿ ನೋಡೋಣ ಸರ್. ಅಕಸ್ಮಾತ್ ಕೊಡ್ಲಿಕ್ಕಂದ್ರೆ ಮುಂದಿನ ವಿಚಾರ ನಾನು CBIಗೆ ಆತು ಮತ್ತು ಅಪೋಸಿಟ್ ಪಾರ್ಟಿಯವ್ರಿಗೆ ನಾ ಇದು ಮಾಡ್ತೀನಿ ಸರ್, ಅಷ್ಟೇ.